Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ತಂಬಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಎಲ್ಲರೂ ಶೇಂಗಾದ ಉಂಡೆ ಮಾಡಿರ್ತಾರೆ, ನಾನು ಮಾಡೀನಿ, ಅದ್ರದ್ದೇನು ಅಪ್ಲೋಡ್ ಮಾಡಿಲ್ಲ. ಈಗ ನೋಡಿ, ತಂಬಿಟ್ಟು ಅಂದರೆ ಪುಟಾಣಿ ಹಿಟ್ಟಿಂದು 2 ಕಪ್ನಷ್ಟು ಪುಟಾಣಿ ಹಿಟ್ಟು ನಾನು ಒಂದು 8 ಏಲಕ್ಕಿ ಹಾಕಿ ಬಿಸ್ಕೊಂಡಿದ್ದೀನಿ. ಬಿಸ್ಕೊಂಡು ಚಾಲ್ಸಿಟ್ಟಿದ್ದೀನಿ. ಅದು ಅದರದ್ದು ಏಲಕ್ಕಿ ವಾಸನೆ ಘಮ ಬರ್ತಾಯಿದೆ ಅದಕ್ಕೆ. ಆಮೇಲೆ ನೋಡಿ, ಇಲ್ಲಿ ಬೆಲ್ಲ ಸಣ್ಣಾಗಿ ಕುಟ್ಟಿಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಕೊಬ್ಬರಿ ಏನು ಮಾಡಬೇಕು, ಇದನ್ನು ಹಿಂಗೆ ಹಾಕಬಾರ್ದು, ಇಟ್ಟರೆ ಒಂಥರದ ಗಮಟು ವಾಸನೆ ಬರ್ತದೆ ಅದು. ಅದಕ್ಕೊಂದು ಸ್ವಲ್ಪ ಹಿಂಗೆ ಕೈ ಆಡಿಸಿ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಇದನ್ನು ಮತ್ತು ಪಾಪಿ ಸೀಡ್ಸು ಹುರ್ಕೋಬೇಕು, ಹುರ್ಕೊಂಡು ಇಡಬೇಕು. ಆಮೇಲೆ ಎಳ್ಳನ್ನು ನಾನು ಹುರಿದಿಟ್ಟಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನು. ನೋಡಿ, ಈಗ ನಾನು ಒಂದು ಸ್ವಲ್ಪ ರಿಫೈನ್ಡ್ ಆಯಿಲು, ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಇದು 1 ಕಪ್ಪು ಬೆಲ್ಲ, 2 ಕಪ್ಪು ಇದಕ್ಕೆ 1 ಕಪ್ಪಿನಷ್ಟು ಹಾಕ್ತೀವಿ ನಾವು. ಇನ್ನೂ ಕಡಿಮೆ ಹಾಕ್ಬೋದು, ಸಾಕಷ್ಟು ಸಿಹಿ ಆಗ್ತದೆ ಅದು ಬೆಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ನೀವು ನೋಡ್ಕೊಂಡು ಹಾಕೋರಿ. ಈಗ ಇದರಲ್ಲಿ ಏನು ಮಾಡಬೇಕು, ಕಾದದು ಇಲ್ಲದ ನೋಡ್ಬೇಕು ಮೊದಲು. ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಅದಕ್ಕೆ ಜಸ್ಟ್ ಕರಗಬೇಕು. ಅದು ಪಾಕ ಗೀಕ ಬರಬಾರ್ದು, ಅದು ಪಾಕ ಬರಬಾರ್ದು, ಜಸ್ಟ್ ಬೆಲ್ಲ ಅದರಲ್ಲಿ ಕರಗಬೇಕು. ಬೆಲ್ಲ ಈಗ ತುಪ್ಪದಲ್ಲಿ ಕರಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕರಗಿದೆ. ಈಗ ಏನು ಮಾಡಬೇಕು, ಇದಕ್ಕೆ ಹುರಿದದ್ದೆಲ್ಲ ಇವನ್ನ ಹಾಕ್ಕೋಬೇಕು. ಇಟ್ಕೊಂಡಿದ್ದೀವಲ್ಲ ಇವನ್ನ ಹಾಕಬೇಕು. ಹಾಕ್ತಾಯಿದ್ದೀನಿ ಈಗ ನೋಡಿ, ಈಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ನೋಡಿ, ಈಗ ಇದರಲ್ಲಿ ಎಳ್ಳು, ಒಣ ಕೊಬ್ಬರಿ ತುರಿ ಹುರಿದದ್ದು ಮತ್ತು ಇದು ಪಾಪಿ ಸೀಡ್ಸು, ಗಸಗಸೆ ಎಲ್ಲ ಹಾಕಿದ್ದೀನಿ ಇದರಲ್ಲಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಹಿಟ್ಟು ಏನಿರ್ತದಲ್ಲ ಪುಟಾಣಿ ಹಿಟ್ಟು, ಅದನ್ನು ಕುಡ್ಸ್ಕೋಬೇಕೀಗ. ನೋಡಿ, ಈಗ ಕಲಿಸ್ತಿದ್ದೀನಿ ನಾನೀಗ. ಈಗ ಒಂದು ಸ್ವಲ್ಪ ತಣ್ಣಗಾಗಬೇಕು ಅದು. ಆರಿಂದ ಕೈಲಿ ನಾದ್ಬಿಟ್ಟು ಉಂಡೆ ಕಟ್ಬಿಟ್ರೆ ಮುಗೀತು. ತಂಬಿಟ್ಟಿನ ಆಕಾರ ಗೊತ್ತದಲ್ಲ ನಿಮಗೆ ಹೆಂಗೆ ಕಟ್ಟೋದು ಅನ್ನೋದು. ಕಟ್ಟಿನ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ರೀತಿ ನೀವು ಕಟ್ಕೋಬೇಕು. ಇದೊಂದು ಈಸಿ ಮೆಥಡ್ ಇದು. ನೋಡಿ, ತಂಬಿಟ್ಟು ಈ ರೀತಿ ಇರ್ತಾವಲ್ಲ, ಹಿಂಗೆ ಮಾಡ್ಕೋಬೇಕು. ನೋಡಿ, ಈಗ ಈಸಿ ಮೆಥಡ್ನಲ್ಲಿ ತಂಬಿಟ್ಟಿಟ್ಟು ಶಿವರಾತ್ರಿಗಾಗಿ ರೆಡಿಯಾಗಿವೆ. ಇದೇ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ್ರೆ ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching my channel. Thank you once again.